ನಮಸ್ಕಾರ ಬಂಧುಗಳೇ, ಕಳೆದ ವಿಡಿಯೋನಲ್ಲಿ ನಾವು ನವರಾತ್ರಿಯ ಮೊದಲನೇ ದಿನ ಪೂಜಿಸಲ್ಪಡೋ ದೇವಿ ಶೈಲಪುತ್ರಿಯ ಬಗ್ಗೆ ತಿಳ್ಕೊಂಡಿದ್ವಿ. ಈ ವಿಡಿಯೋನಲ್ಲಿ ನವರಾತ್ರಿಯ ಎರಡನೇ ದಿನ ಪೂಜಿಸಲ್ಪಡೋ ದುರ್ಗೆಯ ರೂಪದ ಬಗ್ಗೆ ತಿಳ್ಕೊಳ್ಳೋಣ. ಬ್ರಹ್ಮಚಾರಿಣಿ ದುರ್ಗೆಯ ಎರಡನೇ ರೂಪ. ಈ ರೂಪ ಮಾತೆ ಪಾರ್ವತಿ ಶಿವನನ್ನು ವರಿಸುವ ಪೂರ್ವದಲ್ಲಿ ಅವಳು ಮಾಡಿದ ತಪಸ್ಸನ್ನ ದರ್ಶಿಸುತ್ತೆ. ಶ್ವೇತಾವಸ್ತ್ರವನ್ನು ಧರಿಸಿರುವ ಮಾತೆ ಬರಿಗಾಲಿನಲ್ಲಿ ನಿಂತಿರುತ್ತಾಳೆ. ಒಂದು ಕೈಯಲ್ಲಿ ಕಮಂಡಲ, ಇನ್ನೊಂದು ಕೈಯಲ್ಲಿ ಜಪಮಾಲೆಯನ್ನು ಹಿಡಿದಿರುವ ದೇವಿ ಜ್ಞಾನದ ಸಂಕೇತ. ಸತಿಯ ಅಗ್ನಿ ಪ್ರವೇಶದ ನಂತರ ಮುಂದಿನ ಜನ್ಮದಲ್ಲಿ ಪರ್ವತರಾಜನ ಮಗಳಾಗಿ ಹುಟ್ಟಿದ ಪಾರ್ವತಿ ಶಿವನನ್ನು ಮತ್ತೆ ವರಿಸಬೇಕೆಂದು ಬಯಸುತ್ತಾಳೆ. ಆದರೆ ಸತೀದೇವಿ ವಿಯೋಗದಿಂದ ಧ್ಯಾನಕ್ಕೆ ಜಾರಿದ ಮಹಾದೇವ ಪಾರ್ವತಿಯತ್ತ ಗಮನ ಹರಿಸಲ್ಲ. ಹೀಗಾಗಿ ನಾರದ ಮುನಿಗಳ ಸಲಹೆಯನ್ನು ಪಡೆದು ಪಾರ್ವತಿ ತಪಸ್ಸನ್ನು ಮಾಡ್ತಾಳೆ. ಸಾವಿರಾರು ವರ್ಷಗಳ ಕಾಲ ಶಿವನಿಗಾಗಿ ತಪಸ್ಸು ಮಾಡೋ ಪಾರ್ವತಿ ಅನ್ನ ನೀರನ್ನು ತ್ಯಜಿಸ್ತಾಳೆ. ಬರೀ ಬಿಲ್ವಪತ್ರೆಯನ್ನೇ ಸ್ವೀಕರಿಸಿ ತಪಸ್ಸು ಮಾಡ್ತಾ ಶಿವನಿಗೋಸ್ಕರ ಕಾಯ್ತಾಳೆ. ಬ್ರಹ್ಮಚಾರಿಣಿಯ ಭಕ್ತಿಗೆ ಮೆಚ್ಚಿದ ಮಹಾದೇವ ಪಾರ್ವತಿಯನ್ನು ಪರೀಕ್ಷಿಸಲು ಒಬ್ಬ ಸನ್ಯಾಸಿಯ ರೂಪವನ್ನು ಧರಿಸಿ ಪಾರ್ವತಿಯ ಹತ್ತಿರ ಬರ್ತಾನೆ. ಶಿವನ ರೂಪ, ಅವನ ಗುಣಗಳು, ಅವನ ಸ್ಮಶಾನವಾಸದ ಬಗ್ಗೆ ಅಪಹಾಸ್ಯ ಮಾಡ್ತಾನೆ. ಇದರಿಂದ ಸಿಟ್ಟಿಗೆದ್ದ ಪಾರ್ವತಿ ಸನ್ಯಾಸಿಯನ್ನ ಶಪಿಸಲು ಮುಂದಾಗ್ತಾಳೆ. ಇದನ್ನ ಕಂಡ ಶಿವ ತನ್ನ ನಿಜ ರೂಪ ದರ್ಶನ ಕೊಡ್ತಾನೆ. ಪಾರ್ವತಿಯನ್ನ ಶಿವ ವರಿಸ್ತಾನೆ. ಮಾತೆ ಬ್ರಹ್ಮಚಾರಿಣಿ ತ್ಯಾಗ ಹಾಗೂ ತಪಸ್ಸಿನ ಸಂಕೇತ. ಇವಳ ಮುಖದ ಮೇಲೆ ಪ್ರಶಾಂತತೆ ತುಂಬಿದ್ದು ಶಾಂತಿ ಹಾಗೂ ಸಮೃದ್ಧಿ ಬಯಸುವವರು ಬ್ರಹ್ಮಚಾರಿಣಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸುತ್ತಾರೆ. ಕೆಲವಷ್ಟು ಜನ ಬ್ರಹ್ಮಚಾರಿಣಿಯನ್ನ ಸರಸ್ವತಿಯ ರೂಪ ಅಂತಾನೂ ಪೂಜಿಸ್ತಾರೆ. ದೇವಿ ಬ್ರಹ್ಮಚಾರಿಣಿಯನ್ನ ಆರಾಧಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಬರೋ ಕಷ್ಟ ಕಾರ್ಪಣ್ಯಗಳನ್ನ ಮೆಟ್ಟಿ ನಿಂತು ಗುರಿ ಮುಟ್ಟಬಹುದು. ರುದ್ರಾಕ್ಷ ಮಾಲೆ ಮಾತೆಗೆ ಪ್ರಿಯವಾದ ಆಭರಣ. ಮಾತೆಗೆ ಪ್ರಿಯವಾದ ಬಣ್ಣ ಕೇಸರಿ. ಬ್ರಹ್ಮಚಾರಿಣಿ ದೇವಿಯ ಬೀಜ ಮಂತ್ರ ಓಂ ಭ್ರಾಂ ಭ್ರೀಂ ಭ್ರೂಂ ಬ್ರಹ್ಮಚಾರಿಣಿಯೇ ನಮಃ. ಇದಾಗಿತ್ತು ಮಾತೆ ಬ್ರಹ್ಮಚಾರಿಣಿಯ ಕಿರುಪರಿಚಯ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ದುರ್ಗೆಯ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಒತ್ತಿರಿ.